ನಮಸ್ಕಾರ. ನೋವು ಎಲ್ಲರಿಗೆ ಅದ. ನೋವನ್ನ ಇಲ್ಲದೆ ಇರುವವರು ಎಲ್ಲೂ ಸಿಗೋದಿಲ್ಲ. ಕಷ್ಟ, ನೋವು, ಸಂಕಟ, ದುಃಖ ನಾವು ಏನೇ ಹೇಳಿ ಅದು ಸರ್ವವ್ಯಾಪಿ, ಯಾರನ್ನೂ ಬಿಟ್ಟಿಲ್ಲ. ಎಲ್ಲರೂ ಕೂಡ ನೋವನ್ನು ಹೊಂದಿದ್ದಾರೆ, ದುಃಖವನ್ನು ಹೊಂದಿದ್ದಾರೆ. ದುಃಖದಿಂದ ಮುಕ್ತಿಯನ್ನು ಪಡ್ಕೊಂಡವರು ಅಪರೂಪದಲ್ಲಿ ಅಪರೂಪ ಮಹಾನ್ ಯೋಗಿಗಳು ಇದ್ರು. ನೋವಿನಿಂದ ಮುಕ್ತಿ ಪಡ್ಕೊಂಡವರು. ಕಷ್ಟದಲ್ಲಿ ಸುಖವನ್ನು ಕಾಣುವಂಥ ಕಣ್ಣು ಅವ್ರಿಗೆ ಮಾತ್ರ ಅದ. ಎಲ್ಲೂ ಅಪರೂಪಕ್ಕೊಬ್ಬರಿಗೆ ಮಾತ್ರ. ಉಳಿದವರು ಎಲ್ಲವೂ ನೋವಿಗೆ ಕಣ್ಣೀರು ಹಾಕುವವರೇ ಜಾಸ್ತಿ. ಆದ್ರೆ ಆ ನೋವನ್ನ ನಿಭಾಯಿಸುವ ಒಂದು ಕಲೆ ಅನ್ನೋದಲ್ಲ ಎಲ್ಲರಲ್ಲೂ ಬೇರೆ ಬೇರೆನೇ ಅದ. ಕೆಲವೊಬ್ರು ಬಿಚ್ಚಿಡ್ತಾರೆ, ಕೆಲವೊಬ್ರು ಬಚ್ಚಿಡ್ತಾರೆ. ನೋವು ಸರ್ವವ್ಯಾಪಿ ಅದ, ಎಲ್ಲರಿಗೂ ಅದು ಕಾಡ್ತದ. ಆದರೆ ಆ ನೋವನ್ನ ಪ್ರಕಟಿಸುವಂತ ದಾರಿ ಅಂದದ, ಅದರಲ್ಲಿ ಕೆಲವೊಬ್ರು ಬಿಚ್ಚಿರ್ತಾರೆ, ಕೆಲವೊಬ್ರು ಬಚ್ಚಿರ್ತಾರೆ. ಹೆಂಗಂದ್ರ, ತಮ್ಮ ಕಣ್ಣೀರಿನ ಮೂಲಕ ನೋವನ್ನ ಬಿಚ್ಚಿಡುವವರು ಕೆಲವರಾದರೆ, ನಗುವಿನ ಮೂಲಕ ಬಚ್ಚಿಡುವವರು ಹಲವರು ಅದಾರ. ನೋವನ್ನ, ದುಃಖವನ್ನ ಕೆಲವೊಬ್ರು ಕಣ್ಣೀರಿನ ಮೂಲಕ ಬಿಚ್ಚಿಟ್ಬಿಡ್ತಾರೆ, ಹಗರಾಗ್ತಾರೆ. ಇನ್ನು ಕೆಲವರು ತಮ್ಮ ನಗುವಿನ ಮೂಲಕ ಮುಚ್ಚಿಟ್ಟು ಬಿಡ್ತಾರ, ಬಚ್ಚಿಟ್ಟು ಬಿಡ್ತಾರೆ. ಇಲ್ಲಿ ಇಬ್ಬರೂ ಕೂಡ ಶ್ರೇಷ್ಠರೇ. ಆದ್ರೆ ಬಹಳಷ್ಟು ಮಂದಿ ಕಣ್ಣೀರಿನ ಮೂಲಕ ಬಿಚ್ಚಿಡ್ತಾರೆ. ಕೆಲವೇ ಕೆಲವು ಜನರು ಮಾತ್ರ ನಗುವಿನ ನಗುವಿನಲ್ಲಿ ಮುಚ್ಚಿಡ್ತಾರೆ. ಯಾವುದನ್ನ ನಾವು ಆಯ್ದುಕೊಳ್ಬೇಕು? ಈ ಪ್ರ ಸಾವು ಸ್ವಾಭಾವಿಕವಾಗಿ ಕಣ್ಣೀರಿನ ಮೂಲಕ ನಾವು ನಮ್ಮ ನೋವನ್ನು ವ್ಯಕ್ತಪಡಿಸ್ತೀವಿ. ಸ್ವಭಾವ, ಅದು ಸ್ವಾಭಾವಿಕ. ಲೈಕ್ ನಮ್ದೇನು ಪ್ರಯತ್ನನೂ ಬೇಕಾಗಿಲ್ಲ, ನಮ್ದೇನು ಸಾಧನೆನೂ ಬೇಕಾಗಿಲ್ಲ. ಆದರೆ ನಮ್ಮ ನೋವನ್ನ ನಗುವಿನಲ್ಲಿ ಬಚ್ಚಿಡುವಂಥದ್ದನ್ನ ನಾವು ಸಾಧಿಸ್ಬೇಕಾಗ್ತದೆ, ಅದನ್ನ ಕಲಿಬೇಕಾಗ್ತದೆ. ಕಲ್ತಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಯಾಕಂದ್ರ ಅದೆಷ್ಟೇ ನೋವು ಇರಲಿ, ಆ ನೋವನ್ನ ನಗುವಿನಲ್ಲಿ ಬಚ್ಚಿಡುದು ಸುಲಭದ ಕೆಲಸ ಅಲ್ಲ. ನಮಗೆ ತ್ರಾಸ ಆಗ್ತದೆ ಸಾಕಷ್ಟು, ಆದ್ರೂ ನಾವು ನಕ್ಕೋಂತಿರ್ತೀವಿ ಅಂದ್ರ ಅದು ನಮ್ಮ ಸಾಧನೆ.
ಅದು ಮತ್ತೆ ಎಲ್ಲರಿಂದನೂ ಬರಕ್ ಸಾಧ್ಯ ಬರ. ತ್ರಾಸಿದ್ದನ್ನು ಆ ತ್ರಾಸಿನ ಬಗ್ಗೆ ಅಷ್ಟು ಗಮನ ಕೊಡದೆ ನಕ್ಕೋಂತಿದ್ದು ಆ ತ್ರಾಸನ್ನು ಹಂಗೆ ಸರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಅದ್ಭುತ ವ್ಯಕ್ತಿಗಳು ಅವ್ರು. ಮತ್ತು ಅಂಥವ್ರ ಸಂಖ್ಯೆನೂ ಭಾಳ ಇಲ್ಲ, ಸ್ವಲ್ಪ ಅದು. ಹ್ಮ್. ನೋವನ್ನ ನಗುವಿನಲ್ಲಿ ಬಚ್ಚಿಟ್ಟು ನೋವನ್ನ ಕರಗಿಸುವ ಕಲೆ ಅವ್ರಿಗೆ ಕರಗತವಾಗಿರ್ತದೆ. ಅಂತಹ ವ್ಯಕ್ತಿಗಳು ಕೂಡ ಇಲ್ಲಿ ಇದ್ದಾರೆ. ಅಂಥದನ್ನು ನಾವು ಸಾಧಿಸ್ಲಿಕ್ಕೆ ಸಾಧ್ಯನೂ ಆಗ್ತದೆ. ಎಷ್ಟೇ ನೋವು ಬರಲಿ, ಎಷ್ಟೇ ದುಃಖ ಪರಿಸ್ಥಿತಿ ಇರಲಿ, ಎಷ್ಟೇ ತೊಂದರೆ ಇರಲಿ, ಪರಿಸ್ಥಿತಿಯನ್ನ ಸಮಾಧಾನದಿಂದ ಗಮನಿಸಬೇಕು. ಅದಕ್ಕೆ ಏನು ಪರಿಹಾರ ನಮ್ಮ ಕಡೆಯಿಂದ ಸಾಧ್ಯ ಅದ ಅಷ್ಟು ಪರಿಹಾರದ ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಹೋಗ್ಬೇಕು. ಆ ನಂತರ ಬೇರೆಯವರ ಸಹಾಯ ಬೆಂಬಲ ಎಷ್ಟು ಬೇಕಾಗ್ತದ ಅಷ್ಟು ಪಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಮಾಡಿ ನಾವು ಮುಂದೆ ಸಾಗ್ತಾನೇ ಇರಬೇಕು. ಅದ್ರ ಬಗ್ಗೆನೂ ಕೊರಗುತ್ತಾ ಕೂತ್ಕೋದಿಲ್ಲ, ಚಿಂತಿಸ್ತಾ ಚಿಂತೆ ಮಾಡ್ತಾ ಅದರಲ್ಲೇ ಮುಳುಗಿ ಹೋಗೋದಿಲ್ಲ. ಮತ್ತೊಂದು, ಬದುಕಿನಲ್ಲಿ ಸಾಕಷ್ಟು ವಿಚಾರಗಳದಾವು. ಅದು ದುಃಖನೂ ಅದ, ಅದರ ಜೊತೆಗೆ ಸಾಕಷ್ಟು ಖುಷಿ ವಿಚಾರಗಳನ್ನ ಅದಾವ. ಅವುಗಳ ಕಡೆಯಿಂದನೂ ಗಮನ ಕೊಟ್ಟು ಅವುಗಳನ್ನ ನಾವು ಆನಂದಿಸ್ತಾ ಅನುಭವಿಸ್ತಾ ಮುಂದಕ್ಕೆ ಸಾಗ್ಬೇಕಷ್ಟೇ. ಹಂಗ ನಾವು ಸ್ವಲ್ಪ ನಮ್ಮ ದೃಷ್ಟಿಕೋನ ಮನೋಭಾವವನ್ನ ಸ್ವಲ್ಪ ಬದಲಾಯಿಸ್ಕೊಂಡ್ರೆ ಸಾಕು, ನಮ್ಮ ನೋವನ್ನ ನಗುವಿನಲ್ಲಿ ಬಚ್ಚಿಡಕ್ ಸಾಧ್ಯ ಅದ. ಒಂಚೂರು ಬದಲಾ ಒಂದಿಷ್ಟು ಬದಲಾವಣೆ ನಮ್ಮಲ್ಲಿ ನಾವು ಮಾಡ್ಕೊಳ್ಬೇಕು. ನಮ್ಮ ನೋವುಗಳನ್ನ ದೃಷ್ಟಿಕೋನವನ್ನ ನಾವು ಏನ್ ಮಾಡಿಸ್ತೇವೆ ಅಂದ್ರೆ ಪೂರ್ತಿ ಅದ್ರೊಳಗೆ ಮುಳುಗಿ ಹೋಗ್ಬಿಡ್ತೀವಿ, ಏನು ಕಾಣದಂಗ ಆಗ್ತದೆ. ಮತ್ತೊಂದು ಅದರಿಂದ ಸ್ವಲ್ಪ ದೂರ ನಿಂತಾಗ ಆ ನೋವು ನಮ್ಗೆ ಕಾಣ್ತದ, ಈ ತರ ಖುಷಿಗಳನ್ನು ನಮ್ಗೆ ಕಾಣ್ತಾವ. ಎಲ್ಲವನ್ನ ಸರಿಯಾಗಿ ಗಮನಿಸಿ ಸರಿಯಾಗಿ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗ್ತದ. ಯಾವಾಗ ಅದ್ರ ಒಟ್ಟಿಗೆ ಒಂದಾಗಿ ನಾವು ಮುಳುಗಿ ಬಿಡ್ತೀವಿ, ಅವಾಗ ನಮ್ಮಿಂದ ಏನು ಮಾಡಕ್ ಸಾಧ್ಯ ಇಲ್ಲ, ಅಸಹಾಯಕರಾಗ್ತೀವಿ. ಕಣ್ಣೀರ ಮೂಲಕ ಅದು ಬಿಚ್ಚಿಡ್ಬೇಕಾಗ್ತದೆ ಅಷ್ಟೇ. ಬಿಚ್ಚಿಟ್ಟು ಮುಗಿ ಮತ್ತೆ ಪರಿಹರಿಸ್ಕೊಳ್ಬೇಕಾಗ್ತದ ನಾವೇ. ಕೆಲವೊಬ್ರು ನಮ್ಗೆ ಬೆಂಬಲ ನೀಡ್ತಾರ, ಸಹಾಯ ಮಾಡ್ತಾರ, ಅದು ನೋವು ಕಡಿಮೆ ಆಗ್ತದೆ, ಕರಿಗೋಗ್ತದೆ. ನಕ್ಕೊಂತಿದ್ರು ಅದು ಏನ್ ಮಾಡ್ಬೇಕು ಅದ್ ಮಾಡಿದ್ರ ಕರಿಗೋಗ್ತದ, ಅಳ್ಕೊಂತಿದ್ರು ಅದು ಏನ್ ಮಾಡ್ಬೇಕು ಅದ್ ಮಾಡಿದ್ರೆ ಕರಿಗೋಗ್ತದ. ಕೆಲವೊಂದ್ ಸಾರಿ ಸಮಯಕ್ಕೆ ಬಿಟ್ಬಿಡ್ಬೇಕಾಗ್ತದ, ಅದೇ ನೋವನ್ನು ಮರೆಸ್ಬಿಡ್ತದ, ಕರಿಸಿಚ್ಚು. ಆ ರೀತಿನೂ ಕೂಡ ಆಗ್ತದ. ಅಂಥದ್ದು ಕೂಡ ದುಃಖಗಳಿರ್ತವ, ನೋವುಗಳಿರ್ತಾವ, ಕಷ್ಟಗಳಿರ್ತಾವ.
ಮತ್ತೆ ಯಾವುದನ್ನ ಸಮಯಕ್ಕೆ ಬಿಡಬೇಕು, ಯಾವುದನ್ನ ನಾವು ನಿಭಾಯಿಸ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಿರಬೇಕು. ನಮ್ಮ ಕಡೆ ಮೊದಲು ಪ್ರಯತ್ನ ಮಾಡಲೇಬೇಕು. ಅದು ಸಮಯಕ್ಕೆ ಬಿಟ್ ಒಮ್ಮೆಲೆ ಬಿಟ್ಟು ಕುಂದ್ರದಲ್ಲ, ಮೊದಲು ಒಂದಿಷ್ಟು ಪ್ರಯತ್ನ ಮಾಡಬೇಕು. ಆಮೇಲೆ ಅದು ಸಮಯಕ್ಕೆ ಬಿಟ್ಬಿಡು, ತಾನೇ ಸರಿ ಮಾಡ್ತದೆ ಸಮಯ ಎಲ್ಲ. ಆ ಒಂದು ವಿಶ್ವಾಸದಿಂದ ನಾವಿದ್ ದೇವ್ ನಾವು ನಕ್ಕೋತಿರಕ್ ಸಾಧ್ಯ, ನಾವು ಸರಳ ಬದುಕಕ್ಕೆ ಸಾಧ್ಯ. ಧನ್ಯವಾದಗಳು.